ಮಾಡ್ತೀವಿ, ಮಾಡಿಸ್ತೀವಿ. ಇದ್ರ
ಸಬ್ಸಿಡಿ ನಮ್ಮ ಹಕ್ಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಬ್ಸಿಡಿ ನಮ್ಮ ಹಕ್ಕು, ಬೇಕೇ ಬೇಕು.
ರಾಜ್ಯಪಾಲರ ಬಗ್ಗೆ ಅವರ ಆಕ್ಷನ್ ತಗೋಬೇಕು. ಮುಖ್ಯಮಂತ್ರಿಗಳು ಕನ್ನಡ ಪ್ರೇಮಿ, ಸಿನಿಮಾ ಪ್ರೇಮಿ. ದಯವಿಟ್ಟು ಅವರು ತಕ್ಷಣವೇ ಎಲ್ಲ ಸಿನಿಮಾಗಳು ಯಾವ್ಯಾವ್ದಾಗಿದೆ ಇದುವರೆಗೆ ಅಪ್ ಟು 24 ಎಲ್ಲಕ್ಕೂ ಕೂಡ ಅವರು ಸಬ್ಸಿಡಿಯನ್ನು ಕೊಡಲೇಬೇಕು ಅಂತೇಳಿ ಈ ಮೂಲಕ ಆಗ್ರಹ.
Thank you, thank you sir.
ಪೆಂಡಿಂಗ್ ಅಲ್ಲಿ ಕೂತ್ಕೊಂಡಿದೆ. ಅದನ್ನ ಇಷ್ಟು ಲೇಟ್ ಮಾಡ್ತಾ ಹೋದ್ರೆ ಅವ್ರ ಸಂಸಾರಗಳನ್ನ ಹೇಗ್ ನಡೆಸ್ಬೇಕು, ಅವ್ರ ಮಕ್ಕಳು ಹೇಗೆ ಎಜುಕೇಶನ್ ಪಡ್ಕೋಬೇಕು? ರೈಸ್ ಮಾಡ್ತೀವಿ, ಮಾಡಿಸ್ತೀವಿ. ಇದ್ರ
ಬೇಕೇ ಬೇಕು, ಬೇಕೇ ಬೇಕು. ಸಬ್ಸಿಡಿ ನಮ್ಮ ಹಕ್ಕು, ಬೇಕೇ ಬೇಕು.
ರೂಪಾಯರ ಹೋರಾಟಕ್ಕೆ, ರೂಪಾಯರ ಹೋರಾಟಕ್ಕೆ, ಜನಪರ ಹೋರಾಟಕ್ಕೆ, ಭಾರತ್ ಮಾತಾ ಕಿ.
ಜಯವಾಗಲಿ,
ಬಾಳಿಕೆ ಅದೆಲ್ಲ ಬರ್ತಿದ್ರು ನಾವು ಹೋರಾಟ ಮಾಡೋಕೆ ಆಗ್ತಿಲ್ವಲ್ಲಪ್ಪ ಅಂತನ್ನೋದ್ರಿಂದ ಸಾಮಾಜಿಕ ಕಳಕಳಿ ಚಿತ್ರಗಳನ್ನು, ಕಾದಂಬರಿ ಆಧಾರಿತ ಚಿತ್ರಗಳನ್ನು, ಐತಿಹಾಸಿಕ ಚಿತ್ರಗಳನ್ನು ಏನೋ ಚಿಕ್ಕ ಮಟ್ಟದಲ್ಲಾದರೂ ಗುಣಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇದು ಆಲ್ಸೋ ಕ್ರಿಯೇಟಿಂಗ್ ಅನ್ ಎಂಪ್ಲಾಯ್ಮೆಂಟ್. ಚಿತ್ರರಂಗದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಎಲ್ಲರೂ ಇಂಜಿನಿಯರ್ಸು, ಡಾಕ್ಟರ್ಸ್ ಆಗೋಕ್ಕಾಗಲ್ಲ. ಒಬ್ಬರಲ್ಲಿ ಕಲೆ ಇದೆ ಅಂತ ಹೇಳಿದ್ರೆ ಅವರವರೇ ಏನೋ ಒಂದು ಶಾರ್ಟ್ ಫಿಲಮ್ ಮಾಡ್ಕೊಳ್ತಾರೋ, ಫಿಲಮ್ ಮಾಡ್ಕೊಳ್ತಾರೋ. ಸೊ ಅಂಥವ್ರನ್ನ ಸಪೋರ್ಟ್ ಮಾಡಬೇಕು ಅಂತಂದಾಗ ಇದು ಅವ್ರಿಗೆ ಕಾನ್ಫಿಡೆನ್ಸ್ ಕೊಡೋದಕ್ಕೆ, ಹುಮ್ಮಸ್ ಕೊಡೋದಕ್ಕೆ ಕೊಡ್ತಾ ಇರೋವಂಥದ್ದು ಸಬ್ಸಿಡಿ ಮತ್ತು ರಾಜ್ಯ ಪ್ರಶಸ್ತಿ. ಇದನ್ನು 5-5 ವರ್ಷ ನಿಲ್ಲಿಸಿ ಎಷ್ಟೋ ಜನ ನಿರ್ಮಾಪಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ. ಫಾರ್ ಎಕ್ಸಾಂಪಲ್, ಮಂಗಳೂರಲ್ಲಿ ಹೋದ ವರ್ಷ ನೀವು ಓದಿರ್ಬೋದು ನ್ಯೂಸ್ ಪೇಪರಲ್ಲಿ, ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರು ಒಂದು ಚಿತ್ರಕ್ಕೆ ಇನ್ವೆಸ್ಟ್ ಮಾಡಿದ್ರು, ದುಡ್ಡು ಬರಲಿಲ್ಲ ಅಂತ ಮರಕ್ಕೆ ನೇಣು ಹಾಕೊಂಡು ಸತ್ತೋದ್ರು. ಯಾಕೆ ಗೊತ್ತಾ, ಎಜುಕೇಟೆಡ್ ವ್ಯಕ್ತಿಯಾಗಿ ಅವ್ರಿಗೊಂದು ಗೌರವ ಇರುತ್ತೆ. ಸಾಲ ತೊಗೊಂಬಂದ್ಬಿಟ್ಟಿರ್ತಾರೆ, ಬಿಡಿ ಸರ್ ನಂಗೆ ಸಬ್ಸಿಡಿ ಬರುತ್ತೆ ಕೊಡ್ತೀನಿ ಅಂತ. ಆ ಸಬ್ಸಿಡಿ ಬರಲಿಲ್ಲ ಅಂತಂದಾಗ ಅವರು ಹೆಂಗೆ ವಾಪಸ್ ಕೊಡೋದು, ಬೇರೆ ದುಡ್ಕೊಳ್ಳೋಕ್ಕೂ ಆಗೋದಿಲ್ಲ ಅಂತಂದಾಗ, ಆಮೇಲೆ ಸಬ್ಸಿಡಿನೇ ನಂಬ್ಕೊಂಡು ಬದುಕಿದಾರಾ ಇವರು ಅಂತ ಜನ ಕೇಳಬಹುದು. ಈಗ ಯಾರೋ ಒಂದು ಚಿಕ್ಕ ಚಿಕ್ಕ ಅಂಗಡಿ ಇಟ್ಕೊಂಡಿರೋರು ಕೆಲಸ ಮಾಡ್ತಿರ್ತಾರೆ, ಆದರೆ ನಿಯತ್ತಿಂದ ದುಡಿತಿದಾರಾ? ನಮ್ಮ ಚಿತ್ರರಂಗದಲ್ಲಿ ಯಾರಿಗೂ ಮೋಸ ಮಾಡಬಾರ್ದು ಅಂತ ಪೇಮೆಂಟ್ಗಳನ್ನು ಕೊಟ್ಟು ನಿಯತ್ತಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವ್ರ ಪಾಡ್ಗೆ ಅವ್ರು ಕಲಾವಿದರು, ಅವ್ರಿಗೆ ಬೆಟ್ಟದಷ್ಟು ಆಸೆ ಇದ್ರೂ ಕೂಡ ಪಾಪ ಚಿಕ್ಕ ಮಟ್ಟದಲ್ಲಾದರೂ ಒಂದೊಂದೇ ಹೆಜ್ಜೆನ ಇಟ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಅವರನ್ನ ಡಿಮೋಟಿವೇಟ್ ಮಾಡೋವಂಥ ಕೆಲಸ ಸರ್ ಇದು. ಆಮೇಲೆ ತುಂಬ ಜನ ಕಾಯಿಲೆಗೆ ತುತ್ತಾಗಿದ್ದಾರೆ, ಅವರ ಮಕ್ಕಳುಗಳ ಎಜುಕೇಷನ್ನ ನೋಡ್ಕೊಳಕ್ಕಾಗ್ತಾ ಇಲ್ಲ, ಆ ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ. ದುಡ್ಡು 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 ದುಡ್ಡಿಲ್ಲ ಅಂತ ಖಿನ್ನತೆ, ಅವರು ಇನ್ನೊಂದು ಕಡೆ ಹೋಗಿ ಕೆಲಸನೂ ನಿರ್ವಹಿಸೋಕ್ಕಾಗ್ತಾ ಇಲ್ಲ. ಹೋಗ್ಲಿ, ಸಬ್ಸಿಡಿ ಮತ್ತು ಪ್ರಶಸ್ತಿ ಬರದೇ ಇದ್ದಾಗ ಇನ್ನೊಬ್ಬ ಫೈನಾನ್ಷಿಯರ್ನ ಅಥವಾ ನಿರ್ಮಾಪಕನ್ನ ಕನ್ವಿನ್ಸ್ ಮಾಡಿ ತೊಗೊಂಬರಕ್ಕೂ ಒಬ್ಬ ನಿರ್ದೇಶಕನಿಗೆ ಆಗ್ತಾ ಇಲ್ಲ. ಯಾಕೆಂದರೆ ಹೋಗ್ರಿ ನಿಮ್ಮದು ಹಳೆ ಪಿಕ್ಚರ್ದೇ ಕೊಟ್ಟಿಲ್ಲ ಸಬ್ಸಿಡಿ, ನಾನು ಕೊಡೋ ದುಡ್ಡಲ್ಲಿ ನೀವೇನ್ರಿ ಫಿಲಮ್ ಮಾಡ್ತೀರಾ, ಹೆಂಗ್ರಿ ವಾಪಸ್ ಕೊಡ್ತೀರಾ ಅನ್ನೋ ಪ್ರಶ್ನೆನ ಕೇಳೇ ಕೇಳ್ತಾರೆ. ಸೊ ಎಲ್ಲ ಸಮಸ್ಯೆಗಳ ಮಧ್ಯ ಒಬ್ಬ ಮನುಷ್ಯ ಹೆಂಗೆ ಫಿಲಮ್ ಮಾಡೋಕ್ಕೆ ಸಾಧ್ಯ?
ಇದು ನಾವು ಸರ್ಕಾರನ ಕೇಳ್ತಾ ಇರೋದು ನಮ್ಮ ಹಕ್ಕು ಸರ್, ಇದು ಭಿಕ್ಷೆ ಅಲ್ಲ. ಆಮೇಲೆ ನಾವೇ ಪ್ರಜೆಗಳು ಕೊಟ್ಟಿರುವಂತ ಟ್ಯಾಕ್ಸ್ ದುಡ್ಡಲ್ಲಿ ಇವರು ಸಬ್ಸಿಡಿಯನ್ನ ಕೊಡ್ತೀವಿ ಅಂತ 10 ಲಕ್ಷನ ಫಿಕ್ಸ್ ಮಾಡಿರೋದು. ಬೇರೆ ರಾಜ್ಯಗಳಲ್ಲಿ 50 ಲಕ್ಷನೂ ಕೊಡ್ತಾರೆ. UP government local ವ್ಯಕ್ತಿ ಫಿಲಮ್ ಮಾಡಿದ್ರೆ 50 ಲಕ್ಷ ಕೊಡ್ತಾರೆ, ಹೊರಗಿನವ್ರು ಬಂದ್ ಮಾಡಿದ್ರೆ 2 ಕೋಟಿ ತನಕ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಮವರು ಸರಿ 10 ಲಕ್ಷ ಅನ್ಕೊಡ್ಲಿ, ಆದ್ರೆ ಕೊಡೋದನ್ನ ಕಾಲ ಕಾಲಕ್ಕೆ ಸರಿ ಕೊಡ್ಬೇಕಲ್ವಾ? ಇಷ್ಟು 5 ವರ್ಷ ವಿಳಂಬ ಮಾಡ್ಕೊಂಡೋದ್ರೆ ಒಬ್ಬ ಮನುಷ್ಯ ಬದುಕಿರ್ತಾನ? ಅಷ್ಟರಲ್ಲಿ ಎಷ್ಟೋ ಜನ ಸತ್ತೇ ಹೋಗಿದ್ದಾರೆ. ಆಮೇಲೆ ಇವ್ನು ಸತ್ತೋದ್ಮೇಲೆ ಪ್ರಶಸ್ತಿ ಕೊಟ್ಟೇನ್ ಪ್ರಯೋಜನ? ಬದುಕಿರೋವಾಗ ಪ್ರಶಸ್ತಿ ಕೊಟ್ರೆ ತಾನೇ ಅವ್ನಿಗೊಂದು ಪ್ರೋತ್ಸಾಹ ಮತ್ತೆ ಮೋಟಿವೇಶನ್ ಸಿಗೋದು. ಸೊ ಎಲ್ಲಾದ್ರಲ್ಲೂ ರೋಸ್ ಹೋಗ್ಬಿಟ್ಟು ನಿರ್ಮಾಪಕರು ದೂರ ಓಡೋಗಿದ್ದಾರೆ. ತುಂಬಾ ಜನ ವ್ಯವಸಾಯ ಮಾಡಬೇಕು, ನಾವು ಕೂಡ ರೈತರು, ನಾವೆಲ್ಲರೂ ಗೌರವಿಸ್ತೀವಿ. ಆದ್ರೆ ಅವನೇನೋ ಒಂದು ಕಲೆ ಅಂತ ಆಸೆ ಪಟ್ಕೊಂಡು ಬಂದಾಗ ಅವನಿಗೆ ಸಲ್ಲಬೇಕಾದ ಗೌರವವನ್ನ ಅದೇ ವರ್ಷ ಕೊಟ್ಬಿಟ್ರೆ ಅವ್ನು ಮುಂದಿನ ವರ್ಷ ಇನ್ನೊಂದು ಫಿಲಮ್ ಮಾಡ್ಕೊಂಡು ಹೋಗ್ತಾನೆ. ಪಾರ್ಲಲ್ಲಿ ಅವರು ಪಾರ್ಲರ್ ಬಿಸ್ನೆಸ್, ಅವ್ರು ತರಕಾರಿ ಮಾರ್ತಾರೋ, ರೈತರಾಗಿರ್ತಾರೋ, ಇನ್ನೊಂದು ಬಿಸ್ನೆಸ್ ಅನ್ನ ಮಾಡ್ತಾರೋ, ಪಾರ್ಲಲ್ಲಿ ಮಾಡ್ಕೋತಾರೆ. ಆದ್ರೆ ಕಲಾವಿದರನ್ನ ಪ್ರೋತ್ಸಾಹಿಸೋದಕ್ಕೆ ಇರೋದು ಎರಡೇ ಎರಡು, ಒಂದು ರಾಜ್ಯ ಪ್ರಶಸ್ತಿ, ಒಂದು ಗೌರವಧನ ಕೊಡ್ತಾ ಇರೋವಂಥದ್ದು. ಅದನ್ನ ಕೊಡೋದಕ್ಕಾಗೋದಿಲ್ಲ. ಆಮೇಲೆ ಅನೇಕ ದೊಡ್ಡ ಸಂಘ ಸಂಸ್ಥೆಗಳು ನಮ್ಮ ಚಿತ್ರರಂಗದಲ್ಲಿದೆ. ಯಾರು ಎಲೆಕ್ಟೆಡ್ ಬಾಡಿಲಿ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದು ಕೂತ್ಕೊಳ್ಳೋ ಅಂತವ್ರು, ಚಿತ್ರರಂಗನ ರೆಪ್ರೆಸೆಂಟ್ ಮಾಡೋ ಅಂತವ್ರು. ಆ ಚಿತ್ರರಂಗನ ರೆಪ್ರೆಸೆಂಟ್ ಮಾಡ್ತಿರೋರು ವಾಯ್ಸ್ ರೈಸ್ ಮಾಡ್ಬಿಟ್ಟು ಕೇಳ್ತಾ ಇಲ್ಲ. ಆ ತೀವ್ರತೆ ಮತ್ತೆ ಒತ್ತಡವನ್ನ ಹೇರಿ ಸರ್ಕಾರದಿಂದ ಕಿತ್ಕೊಂಡ್ ಬರ್ಬೇಕು. ಇವ್ರಿಗೆ ಯಾಕೆ ನಾವು ವೋಟ್ ಹಾಕಿ ಕೂಡ್ಸಿದೀವಿ? ಅದು ವಾಣಿಜ್ಯ ಮಂಡಳಿನೇ ಆಗಿರ್ಬೋದು, ನಿರ್ಮಾಪಕರ ಸಂಘ ಆಗಿರ್ಬೋದು, ನಿರ್ದೇಶಕರ ಸಂಘ ಆಗಿರ್ಬೋದು, ಕಲಾವಿದರ ಸಂಘ, ಯಾವುದೇ ಸಂಘ ಸಂಸ್ಥೆಗಳಾಗಿರ್ಬೋದು, ಇವ್ರುಗಳನ್ನ ನಾವು ಎಲೆಕ್ಟ್ ಮಾಡಿ ನಾವು ನಿಲ್ಸಿದೀವಿ ಅಂತಂದಾಗ ಅವ್ರು ಹೋಗಿ ಅದನ್ನ ಸರ್ಕಾರದಿಂದ ನಮ್ಮೆಲ್ಲರ ಪರವಾಗಿ ವಾಯ್ಸ್ ರೈಸ್ ಮಾಡಿ ಕಿತ್ಕೊಂಡ್ಬರ್ಬೇಕು. ಆದ್ರೆ EC ಮೀಟಿಂಗ್ಗಳಲ್ಲಿ ಕೂತ್ಕೊಂಡು ಬರೀ ಮಸಾಲೆ ದೋಸೆ ತಿನ್ಕೊಂಡು ಕಾಫಿ ಕುಡ್ಕೊಂಡು ನಮ್ಮ ಫೈಟು 4 ಗೋಡೆ ಮಧ್ಯೆ ಮಾತ್ರ ಮಾಡ್ತೀವಿ ಅನ್ನೋದನ್ನ ಸಲ್ಲಿಸ್ಕೊಂಡು ಮಾಡೋದು ತುಂಬಾ ತಪ್ಪು. ಯಾವುದೇ ಸಂಘ ಸಂಸ್ಥೆ ಆಗಿರ್ಲಿ, ನಾನು ಒಂದಕ್ಕೆ ಹೇಳ್ತಾ ಇಲ್ಲ. ಆಮೇಲೆ ವೈಯಕ್ತಿಕವಾಗಿ ಯಾವ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ತಿಲ್ಲ ನಾನು. ಸಂಘ ಸಂಸ್ಥೆ ಅನ್ನೋದು ನಾವು ಓಟ್ ಹಾಕಿ ಗೆಲ್ಸಿರೋದು. ಆಮೇಲೆ ಸಂಘ ಸಂಸ್ಥೆಗಳಲ್ಲಿ ದುಡ್ಡು ಅವ್ರಿಗೆ ಬೇಕಾಗಿರೋ ದುಡ್ಡು ಅಲ್ಲೇ ಇದೆ, ಬೆಚ್ಚಗೆ ಕೂತ್ಕೊಂಡೆಲ್ಲ ಮಾಡೋದು, ಈಚೆ ಬಂದು ಹೋರಾಟ ಮಾಡಬೇಕು. ಬೇರೆ ಭಾಷೆ ಫಿಲಮ್ಗಳು ಒತ್ತಡ ಬರ್ತಿರೋದ್ನೇನೋ ನಾವು ತಳ್ಳಕ್ಕಾಗಲ್ಲ, ಏನು ಮಾಡೋಕ್ಕಾಗ್ತಿಲ್ಲ. ಆದ್ರೆ ನಮ್ಮವ್ರಿಗೆ ಸಿಗ್ಬೇಕಾದಂಥ ಗೌರವನೇ ಕೊಡದೆ ನೀವು ಅಕಾಡೆಮಿ ಅವಾರ್ಡಲ್ಲಿ ಅಕಾಡೆಮಿ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಮಾಡಿ ಬೇರೆ ರಾಜ್ಯದವ್ರಿಗೆ ಫಾರಿನರ್ನ ಕರೆದು ಸನ್ಮಾನ ಮಾಡಿದ್ರೆ ಏನ್ ಸರ್ ಅದಕ್ಕೆ ಅರ್ಥ? ನಮ್ಮವ್ರಾಗಾರ ನಮ್ಗೆ ಯಾರಿಗೂ ಕನ್ನಡಿಗರಲ್ಲಿರೋರ್ಗೆ ಯಾರಿಗೂ ಯೋಗ್ಯತೆ ಇಲ್ವಾ? ಅವರೆಲ್ಲ ಮಾತ್ರ ಬಡತನದಲ್ಲೇ ಬಿದ್ದಿರ್ಬೇಕಾ? ಈ ತರ ಮಲತಾಯಿ ಧೋರಣೆಯನ್ನ ಸೃಷ್ಟಿಸಿ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ವತಿಯಿಂದ ಬಿಜೆಪಿಯಿಂದ ನಮ್ಮ ಅಧ್ಯಕ್ಷರಾದ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಸರ್ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ, ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ಸಂಘ ಸಂಸ್ಥೆಗಳು ಅಂತ ಕಾಯಬೇಡಿ, ನಾವು ಇಡೀ ರಾಜ್ಯದ ಪರವಾಗಿ ನಿಂತು ನಾವು ಹೋರಾಟ ಮಾಡಬೇಕು ಅಂತ ನಮಗೆ ದತ್ತಾತ್ರಿ ಸರ್ ಅವರು ಮತ್ತು ಅವರು ರಾಜ್ಯಾಧ್ಯಕ್ಷರು ಪ್ರೇರಣೆ ಮಾಡಿ ನಮ್ಮನ್ನು ಇವತ್ತು ಕಳಿಸಿದ್ರು. ಎಲ್ಲ ನಿರ್ಮಾಪಕರು, ನಿರ್ದೇಶಕರು, ಅಂದರೆ ವಾಯ್ಸು ಇವಾಗ ಗಾಂಧೀಜಿ, ನೇತಾಜಿ ಎಲ್ಲ ಹೋರಾಟ ಮಾಡಕ್ ಹೋದಾಗ ಮೊದಲು ಅವರೊಬ್ಬರೇ ಹೊರಟರು, ಎಲ್ಲರೂ ಜನಾನೇ ಜಾಸ್ತಿ ಇರಬೇಕು ಅಂತಲ್ಲ. ಈ ನಿಮ್ಮ ಮಾಧ್ಯಮದ ಮೂಲಕ ಎಲ್ರಿಗೂ ಈ ವಿಚಾರ ತಲುಪಬೇಕು. ಯಾಕೆ ಗೊತ್ತಾ, ಚಿತ್ರರಂಗದಲ್ಲಿರೋರು ಮನುಷ್ಯರೇ, ಅವರು ಬದುಕಬೇಕಲ್ವಾ? ಹಾಗಾದ್ರೆ ಎಲ್ಲ ಕಲಾವಿದರು ಮತ್ತೆ ಕಲೆನ ಆಶಿಸೋರು, ಕಲೆ ಮತ್ತು ಸಂಸ್ಕೃತಿಯಲ್ಲಿರೋರೆಲ್ಲರೂ ಹಾಳಾಗೋಗ್ಬೇಕಾ? ಮೊದಲು ಆದ್ಯತೆ ಕೊಡಬೇಕಾಗಿರೋದೇ ಭಾರತದ ನೆಲದಲ್ಲಿ ಕಲೆ ಮತ್ತು ಸಂಸ್ಕೃತಿಗೆ. ಆ ಕಲೆ ಮತ್ತು ಸಂಸ್ಕೃತಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದು ಕೂಡ ಚಿತ್ರರಂಗ ಒಂದು ಭಾಗವಾಗಿದೆ. ಚಿತ್ರರಂಗಕ್ಕೆ ಇವ್ರು ಸಪೋರ್ಟ್ ಮಾಡಲೇಬೇಕು. ಆಮೇಲೆ ಇವ್ರೇನು ಫ್ರೀ ಕೊಡ್ತಿಲ್ಲ, ನಮ್ಮದೇ ಟ್ಯಾಕ್ಸ್ ದುಡ್ಡನ್ನ ನೀವು ನಮಗೆ ಸಬ್ಸಿಡಿಯನ್ನ ಕೊಡ್ತಾ ಇದ್ದೀರಾ. ಅದನ್ನ ನೀವು 5-5 ವರ್ಷ ವಿಳಂಬ ಮಾಡೋ ಹಾಗಿಲ್ಲ. ನಾನು ರಾಜ್ಯಪಾಲರಿಗೆ, ನಾನು ವೆಸ್ಲಿ ಅವರು ಮತ್ತೆ ಇನ್ನೊಂದು 3-4 ಜನ ಆತ್ಮಾನಂದ್ ಅವರು ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠದಿಂದ ಲೆಟರ್ನು ಕೊಟ್ಟಿದ್ದೀವಿ. ಇವಾಗ ಅದನ್ನ ಸಭೆಯಲ್ಲಿ ಕೂಡ ಇಟ್ಟು ಅದನ್ನ ಮಾತಾಡ್ತಾ ಇದ್ದಾರೆ, ಡಿಸ್ಕಸ್ ಮಾಡಿ 5 ವರ್ಷದ ಪ್ಯಾರಲಲ್ ಕಮಿಟಿಗಳನ್ನ ಮಾಡಿ ಬ್ಯಾಕ್ಲಾಗ್ ಇಟ್ಕೊಳ್ದಂಗೆ ಪೂರ್ತಿ ಮುಗಿಸ್ಬಿಡಿ, ಆಮೇಲೆ ಆಯಾ ವರ್ಷವೇ ಅದನ್ನ ತರಬೇಕು ಅನ್ನೋದನ್ನ ಒಂದು ಕಡ್ಡಾಯ ಮಾಡಿ. ಇವಾಗ ನ್ಯಾಷನಲ್ ಅವಾರ್ಡು ಆಯಾ ವರ್ಷ ಕೊಡ್ತಾರೆ, ಅದೇಂಗ್ ಕೊಡ್ತಾರೆ, ಅದೇ ರೀತಿ ಕಡ್ಡಾಯ ಮಾಡ್ಕೋಬೇಕು ಅಂತ ಅನ್ನೋದನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ರಾಜ್ಯಪಾಲರು ಅದಕ್ಕೊಂದು ನಮಗೆ ಭರವಸೆಯನ್ನ ಕೊಟ್ಟಿದ್ದಾರೆ, ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು. ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ ಅಂತ ಅನ್ನೋದನ್ನು ಕೂಡ ನಾವು ಹೇಳಿದ್ದೀವಿ.
ನಾನು ವೆಸ್ಲಿ ಬ್ರೌನ್ ಅಂತ ನಿರ್ಮಾಪಕ, ನಿರ್ದೇಶಕ ಮತ್ತು ಛಾಯಾಗ್ರಾಹಕ. ಇವತ್ತು ಇತಿಹಾಸದಲ್ಲೇ ಒಂದು ಸ್ವರ್ಣ ಅಕ್ಷರದಲ್ಲಿ ಬರೆದಿಡಬೇಕಾದಂಥ ಒಂದು ದಿನ. ಯಾಕೆ ಅಂತ ಹೇಳಿದ್ರೆ, ಪ್ರಪ್ರಥಮವಾಗಿ ಸಿನಿಮಾ ರಂಗಕ್ಕೆ ಒಬ್ರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ಇದು ಪ್ರಪ್ರಥಮ ಬಾರಿಗೆ. ಅದರಲ್ಲೂ ನಿರ್ಮಾಪಕರ ಪರವಾಗಿ, ಸಬ್ಸಿಡಿಯ ಪರವಾಗಿ ಮತ್ತು ರಾಜ್ಯ ಪ್ರಶಸ್ತಿಯ ಪರವಾಗಿ. ಈ ಕೋವಿಡ್ ಬಂದಾಗ ರೂಪಾ ಅಯ್ಯರ್ ಮೇಡಮ್ ಅವರೇ ಸುಮಾರು 8,000 ಜನಕ್ಕೆ ವ್ಯಾಕ್ಸಿನ್ ಹಾಕ್ಸಿರ್ತಕ್ಕಂಥದ್ದು ಇಂಡಿವಿಜುವಲ್ ಆಗಿ. ಅದ್ರ ಜೊತೆನಲ್ಲಿ ಒಂದು 18,000 ಜನಕ್ಕೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಉಚಿತವಾಗಿ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇವತ್ತು ಸಂಘ ಸಂಸ್ಥೆಗಳು ಈ ಒಂದು 5 ವರ್ಷದಿಂದ ಏನು ಹೋರಾಟ ಮಾಡಿ ಪಡ್ಕೊಳಕ್ಕಾಗ್ಲಿಲ್ವೋ, ರೂಪಾ ಅಯ್ಯರ್ ಮೇಡಮ್ ಅವರ ನೇತೃತ್ವದಲ್ಲಿ ಈ ಒಂದು ಏನು ಸಬ್ಸಿಡಿ ಹಣ ಬರುತ್ತೆ ಅನ್ನೋದು ನಮ್ಮೆಲ್ರಿಗೂ ಒಂದು ಆಶಾದಾಯಕವಾಗಿದ್ದೇವೆ. ಯಾಕೆಂದ್ರೆ ಅವ್ರು ಏನೇ ಒಂದು ಹೋರಾಟ ಮಾಡಿದ್ರು ಬಹಳ ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾರೆ, ಅದನ್ನ ಅತಿ ಶೀಘ್ರದಲ್ಲಿ ಬರುವಂತ ವ್ಯವಸ್ಥೆನ ಅವ್ರು ಮಾಡ್ತಾರೆ. ಆ ದಿಸೆಯಲ್ಲಿ ಇವತ್ತು ಎಲ್ಲಾ ನಿರ್ಮಾಪಕರು ನಾವೆಲ್ಲ ಇಲ್ಲಿ ಸೇರಿ ಈ ಒಂದು ಮನವಿಯನ್ನ ಮಾಡ್ತಾ ಇದ್ದೇವೆ.
ನೋಡಿ, ಕೆಲವು ನಿರ್ಮಾಪಕರು ಇವತ್ತು ಚಿತ್ರರಂಗಕ್ಕೆ ಬಂದವರು ಮನೆ ಮಾರ್ಕೊಂಡಿದ್ದಾರೆ, ಜಮೀನು ಮಾರ್ಕೊಂಡಿದ್ದಾರೆ, ಹೆಂಡತಿ ಮಕ್ಕಳುಗಳವರ ಇದನ್ನ ಸಹಿಸ್ಕೊಳ್ಳಲಾಗದೆ ಪಾಪ ಎಷ್ಟೋ ಜನ ಮನೆಗಳು ಬಿಟ್ಟು ಹೋಗಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ರೈತರ ಆತ್ಮಹತ್ಯೆ ನಿರಂತರವಾಗಿ ನಡೀತಾ ಇದೆ ಕರ್ನಾಟಕದಲ್ಲಿ, ನೋಡಿದ್ದೀರಿ. ಚಿತ್ರರಂಗ ಉಳಿಸದೆ ಹೋದರೆ ದಯವಿಟ್ಟು ನೋಡಿ, ಬಹಳಷ್ಟು ಜನಕ್ಕೆ ತೊಂದರೆ ಆಗುತ್ತೆ. ಸರ್ಕಾರ ಈಗಾಗಲೇ ಎಚ್ಚೆತ್ಕೋಬೇಕು. ಕರ್ನಾಟಕದ ಬಜೆಟ್ಟು 2,56,000 ಲಕ್ಷ ಕೋಟಿ. ಸ್ವಾಮಿ, ಸಿನಿಮಾಗೆ ನೀವು ಒಂದು 5 ಕೋಟಿ ರೂಪಾಯಿ ವರ್ಷಕ್ಕೆ ಸಬ್ಸಿಡಿ ಕೊಡೋದಕ್ಕಾಗಲ್ವಾ? ಸಿನಿಮಾದಿಂದ ಎಷ್ಟು ಕೋಟಿ ನಿಮಗೆ ಟ್ಯಾಕ್ಸ್ ಬರ್ತಾ ಇದೆ ಸ್ವಾಮಿ? ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದೆ ಸಿನಿಮಾ ಇಂಡಸ್ಟ್ರಿ, ಅದನ್ನು ಯೋಚನೆ ಮಾಡಿ. ಎಷ್ಟು ಟೂರಿಸಂ ಡೆವಲಪ್ ಆಗಿದೆ. ದಯವಿಟ್ಟು ಇದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು, ಅವರೇ ಅರ್ಥಮಂತ್ರಿ ಇದ್ದಾರೆ, ದಯವಿಟ್ಟು ತಕ್ಷಣ ಈ ಬಗ್ಗೆ ಸ್ಪಂದಿಸಿ ನಮ್ಮ ನಿರ್ಮಾಪಕರನ್ನ ದಯವಿಟ್ಟು ಉಳಿಸ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. Thank you.